ಓಂ ಕ್ಲೀಂ ಕಾಳಿಕಾಯೈ ನಮಃ. ಆತ್ಮೀಯ ವೀಕ್ಷಕರೆಲ್ಲರಿಗೂ ಶ್ರೀ ಮಹಾಕಾಳಿ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ನಮ್ಮ ಸಂಚಿಕೆಯಲ್ಲಿ ಶತ್ರು ಸಂಹಾರ ಆಗುವಂಥ ಒಂದು ತಂತ್ರ ಹೇಳ್ಕೊಡ್ತೇನೆ. ತಂತ್ರ ಮತ್ತು ಒಂದು ಮಂತ್ರವನ್ನು ಹೇಳ್ಕೊಡ್ತೇನೆ. ಹಾಗೆ ಶತ್ರು ಸಂಹಾರ ಮಾಡುವಂಥವರು ಹೇಗೆ ಒಂದು ಶತ್ರು ಸಂಹಾರ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಶತ್ರುಗಳು ಸಾಮಾನ್ಯವಾಗಿ ಎಲ್ರಿಗೂ ಇದ್ದೇ ಇರ್ತಾರೆ. ಯಾರು ಶತ್ರುಗಳು ಯಾರು ಮಿತ್ರರು ಅನ್ನೋದು ನಮ್ಗೆ ಯಾರಿಗೂ ಗೊತ್ತಾಗೋದೇ ಇಲ್ಲ. ಆ ರೀತಿಯಾದಂಥ ಒಂದು ಶತ್ರುಗಳಿರ್ತಾರೆ. ಈ ವಿದ್ಯೆ ನಾನು ಹೇಗೆ ಮಾಡಬೇಕು, ಅವ್ರ ಹೆಸರು ತಗೋಬೇಕು ಮತ್ತು ಅವ್ರ ಫೋಟೋ ತಗೋಬೇಕು. ಹಾಗೆ ಅವರ ಫೋಟೋ ಜೊತೆಗೆ ಅವರ ಕಾಲು ಮಣ್ಣು ಅಥವಾ ಅವರ ತಲೆ ಕೂದಲು, ಹೆಣ್ಣಾಗಿದ್ದರೆ ಅವರ ಬಳೆ, ಒಂದು ಬಟ್ಟೆ ತುಂಡು, ಈ ಥರ ಯಾವೆಲ್ಲಾದರೂ ಪರವಾಗಿಲ್ಲ, ಅವರು ಉಪಯೋಗಿಸುವಂಥ ಒಂದು ವಸ್ತುಗಳು ಬೇಕಾಗ್ತದೆ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಖಂಡಿತ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ. ಏಕೆಂದರೆ ಈ ಚಾನಲ್ ನಾನು ವಿಡಿಯೋ ಮಾಡ್ತಾ ಇರೋದೇ ನಿಮಗೋಸ್ಕರ. ನಮಗೆ ಚಾನಲ್ನಲ್ಲಿ ವಿಡಿಯೋ ಮಾಡುವಷ್ಟು ಸಮಯ ಇಲ್ಲ, ಅಷ್ಟು ಕೆಲಸಗಳು ಇದೆ. ನಾವು ಒಂದು ಜನಗಳಿಗೆ ಗೊತ್ತಾಗಬೇಕು, ಸಹಾಯ ಆಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ವಿದ್ಯೆನ ನಾನು ಮಾಡ್ತಾಯಿದ್ದೀನಿ. ಈ ಒಂದು ವಿದ್ಯೆಯಿಂದ ನಿಮಗೆ ಹೆಲ್ಪ್ ಆಗಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೇಲೆ ಕಾಣ್ತಿರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ. ನಿಮ್ಮದು ಯಾವುದೇ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಇದ್ದೇ ಇರುತ್ತೆ. ಈಗಾಗಲೇ ನನ್ನ ಹತ್ರ ತುಂಬ ಜನ ಕೆಲಸಗಳನ್ನ ಕೊಟ್ಟಿದ್ದೀರಾ, ಆ ಥರ ವ್ಯಕ್ತಿಗಳು ತುಂಬ ಜನ ಹೇಳಿದ್ದೀರಾ, ಇಂಥ ಸಮಸ್ಯೆಗಳಿದೆ, ಆ ಥರ ಸಮಸ್ಯೆಗಳಿದೆ ಅಂತ. ಕೆಲವ್ರಿಗೆ ಪರಿಹಾರ ಆಗಿದೆ, ಇನ್ನು ಕೆಲವ್ರಿಗೆ ಪರಿಹಾರ ನಿಧಾನ ಆಗ್ತಾಯಿದೆ. ಕಾರಣ ಏನಂದರೆ, ನೀವು ನಿಜವಾದ ವ್ಯಕ್ತಿಗಳಿಗೆ ನಮ್ಮಿಂದ ಮಾಡಿಸಿದ್ರೆ ಖಂಡಿತ ಅದು ನಿಮಗೆ ಕೆಲಸ ಫಲಿಸುತ್ತೆ. ಇಲ್ಲ ಅವರು ಶತ್ರುಗಳೇ ಆಗಿಲ್ಲ, ಸುಮ್ಮನೆ ನೀವೇನಾದರೂ ಅವರು ಶತ್ರುಗಳ ಥರ ನೀವೇ ತಿಳ್ಕೊಂಡೇನಾದರೂ ಅವ್ರ ಮೇಲೆ ನಮ್ಮ ಕಡೆಯಿಂದ ನೀವೇನಾದರೂ ಮಾಡಿಸಿದ್ರೆ ಖಂಡಿತ ನಿಮ್ಮ ಕೆಲಸ 100ಕ್ಕೆ 90% ಕೆಲಸ ಆಗಲ್ಲ. ಕಾರಣ ಏನಂದರೆ, ಸಣ್ಣ ಪುಟ್ಟ ವಿಚಾರಗಳಿಗೆ ನೀವು ಈ ಮಾಟ ಮಂತ್ರಗಳು ಇದೆ ಅಂದ್ಬಿಟ್ಟು ಅವ್ರ ಮೇಲೆ ನೀವು ಸೇಡು ತೀರಿಸ್ಕೊಳ್ಳತಕ್ಕಂಥ ಪ್ರಮೇಯ ಮಾಡ್ತಾಯಿದ್ದೀರಾ. ಹಾಗಾಗಿ ಆ ಒಂದು ಕೆಲಸ ತುಂಬ ನಿಧಾನ ಆಗ್ತಿದೆ, ನಿಮ್ಮ ಕೆಲಸಗಳು ಖಂಡಿತ ಆಗ್ತಾಯಿಲ್ಲ. ಇನ್ನು ಪ್ರೀತಿ ಪ್ರೇಮ ವಿಚಾರಕ್ಕೆ ಬಂದಾಗ, ಕೆಲವರು ಪ್ರೀತಿ ಈ ಥರ ನಾನು ಒಂದು 5 ವರ್ಷ ಪ್ರೀತಿ ಮಾಡಿದ್ದೆ, 10 ವರ್ಷ ಪ್ರೀತಿ ಮಾಡಿದ್ದೆ ಅಂತ ಎಷ್ಟೋ ಜನ ಹೇಳಿದ್ದೀರ. ನಾನು ಅದು ಖಂಡಿತ ಮಾಡಿಕೊಟ್ಟಿದ್ದೀನಿ.
ಕೆಲವ್ರದ್ದು ಸಕ್ಸಸ್ ಆಗಿದೆ, ನಿಜವಾದ ಪ್ರೀತಿ ಇರೋರ್ದು. ಇನ್ನು ಕೆಲವರು ಹುಡುಗಿ ಇಷ್ಟ ಆಗಿದ್ದಾಳೆ ಅಂತ ನೀವು ಈ ಪ್ರಯೋಗದಿಂದ ನಾವು ಆ ಹುಡುಗಿನ ವಶ ಮಾಡ್ಕೋಬಹುದು ಅನ್ನೋ ಒಂದು ಉದ್ದೇಶದಿಂದ, ದುರುದ್ದೇಶ ನಿಮ್ಮದು ಆಗಿರೋದ್ರಿಂದ ಕೆಲವ್ರದ್ದು ಫೇಲ್ ಆಗಿರುತ್ತೆ. ನೀವು ನಿಮ್ಮ ಸ್ಟೋರಿನ ನೀವೇ ಸ್ವಲ್ಪ ನೆನಪು ಮಾಡ್ಕೊಳ್ಳಿ, ನಿಮ್ಮ ಕೆಲಸ ಯಾಕಾಗಿಲ್ಲ ಅಂತ ನಿಮಗೆ ಗೊತ್ತಾಗುತ್ತೆ. ಇನ್ನು ಕೆಲಸ ಯಾರ್ಯಾರಿಗಾಗಿದೆ ಅವರೆಲ್ಲ ನನಗೆ ಖುಷಿಯಿಂದ ಮೆಸೇಜ್ ಮಾಡಿದ್ದೀರಾ, ಫೋನ್ ಮಾಡಿದ್ದೀರಾ, ಖಂಡಿತ ನಾನು ನಿಮಗೆ ಧನ್ಯವಾದಗಳನ್ನ ಹೇಳ್ತೀನಿ. ಇನ್ನೂ ಯಾರು ನನ್ನ ನಂಬಿ ಯಾರು ಕೆಲಸ ಕೊಟ್ಟಿದ್ದೀರಾ, ಇನ್ನೂ ಲೇಟ್ ಆಗ್ತಿದೆ ಅನ್ನೋರಿಗೂ ಕೂಡ ನಾನು ನನ್ನ ಕಡೆಯಿಂದ ನಿಮ್ಗೇನು ಸಹಾಯ ಬೇಕು ಖಂಡಿತ ನಾನು ಮಾಡಿಕೊಡ್ತೀನಿ. ನಾವು ಕೆಲವು ಕಾರಣಾಂತರಗಳಿಂದ ಕೆಲವು ಸಾರಿ ಫೋನ್ ರಿಸೀವ್ ಮಾಡೋಕ್ಕಾಗಿರಲ್ಲ, ದಯವಿಟ್ಟು ಯಾರು ಅದನ್ನು ತಪ್ಪಾಗಿ ಭಾವಿಸ್ಬಾರ್ದು. ಕೆಲವು ಸಾರಿ ನಮಗೂ ತೊಂದರೆಗಳಿರುತ್ತೆ, ನಮಗೂ ಕಷ್ಟಗಳಿರುತ್ತೆ. ಹಾಗಾಗಿ ನಾವು ಎಲ್ಲ ಟೈಮು ಫೋನ್ ರಿಸೀವ್ ಮಾಡ್ಕೊಳ್ಳೋಕ್ಕಾಗಲ್ಲ. ಆಫೀಸ್ ನಂಬರು ಏನು ನೀವು ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ, ಅದು ನಂಬರ್ಗೆ ನೀವು ಯಾವಾಗಾದರೂ ಫೋನ್ ಮಾಡಿ, ಆಫೀಸ್ ನಂಬರ್ಗೆ ಫೋನ್ ಮಾಡಿ, ನಿಮ್ಗೆ ಯಾವಾಗ ಬೇಕೋ ಆವಾಗ ನಾನು ರಿಟರ್ನ್ ಮತ್ತೆ ನಾನು ಫೋನ್ ಮಾಡ್ತೀನಿ. ಯಾರಿಗೆಲ್ಲ ತೊಂದರೆ ಆಗಿದೆ, ಯಾರಿಗೆಲ್ಲ ಕಷ್ಟ ಇದೆ, ನಮ್ಗೆ ಯಾರು ಹಣ ಕೊಟ್ಟು ಕೂಡ ಯಾರು ಮೋಸ ಹೋಗಿಲ್ಲ. ಹಾಗಾಗಿ ನಿಮ್ಮ ಕೆಲಸಗಳ ತಕ್ಕಂತೆ ನಾನು ಮಾಡಿಕೊಟ್ಟಿದ್ದೀನಿ. ಎಲ್ಲರೂ ಕೂಡ ನಮ್ಮನ್ನ ನಂಬಿರೋದಕ್ಕೆ ಧನ್ಯವಾದವನ್ನು ಹೇಳ್ತಾ, ಇವತ್ತು ಒಂದು ವಿದ್ಯೆಯನ್ನು ಒಂದು ಶತ್ರು ಸಂಹಾರ ಅಂತ ನಾನು ಹೇಳ್ಕೊಡ್ತೀನಿ. ಇದನ್ನು ನೀವು ನೋಡ್ಕೊಳ್ಳಿ, ನಾನು ಒಂದು ಪೇಪರ್ ಮೇಲೆ ಬರ್ಕೊಡ್ತೀನಿ, ನೀವು ಇದನ್ನು ಒಂದು ಪೇಪರ್ ಮೇಲೆ ಬರ್ಕೊಳ್ಳಿ. ಪೇಪರ್ ಮೇಲೆ ಬರ್ಕೊಳ್ಳಿ. ಇದನ್ನು ಶತ್ರು ಸಂಹಾರ ಅಂತ ವಿದ್ಯೆ ಇದು ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಮೊದಲನೇದಾಗಿ ಏನಪ್ಪ ಅಂದರೆ, ನೀವು ನಿಮ್ಮ ಶತ್ರುವಿನ ಒಂದು ಫೋಟೋ ತಗೊಳ್ಳಿ. ನಾನೊಂದು ಪೇಪರ್ ಮೇಲೆ ಒಂದು ರಫ್ ಥರ ನಿಮ್ಗೆ ತೋರಿಸ್ಕೊಡ್ತೀನಿ. ಫೋಟೋ ತಗೊಂಡು ನೀವು ಅದನ್ನು ಈ ಒಂದು ಪೇಪರ್ನಲ್ಲಿ ಹೇಗೆ ನಾನು ತೋರಿಸ್ತೀನಿ ಆ ರೀತಿ ನೀವು ಮಾಡ್ಕೋಬೇಕು. ನೀವು ಆ ಫೋಟೋ ತಗೊಂಡು ಅವರ ಹೆಸರುಗಳನ್ನ ಬರ್ಕೊಳ್ಳಿ. ಏನಿದೆ ಅವರ ಹೆಸರು ಅದನ್ನು ಬರ್ಕೊಳ್ಳಿ, ಅವ್ರದ್ದೊಂದು ಫೋಟೋ ಇಟ್ಕೊಳ್ಳಿ. ಹಾಗೆ ಈ ಫೋಟೋಗೆ ನೀವೇನು ಮಾಡ್ತೀರಪ್ಪ ಅಂತ ಅಂದರೆ, ಶತ್ರು ಸಂಹಾರ ಮಾಡಬೇಕು ಅಂದಾಗ ನಾವು ಯಾವುದೇ ಕಾರಣಕ್ಕೂ ಸ್ವಲ್ಪ ಶುದ್ಧವಾಗಿರಬೇಕು. ಅವರು ನಿಜವಾಗೂ ನಿಮ್ಗೆ ಶತ್ರುಗಳಾಗಿದ್ದರೆ ಮಾತ್ರ ಇದು ವರ್ಕ್ ಆಗ್ತದೆ, ಇಲ್ಲಾಂದರೆ ವರ್ಕ್ ಆಗಲ್ಲ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಒಂದು ಪೇಪರ್ ಮೇಲೆ ಇದೇ ರೀತಿ ಮಾಡ್ಕೊಳ್ಳಿ. ಶತ್ರು ಸಂಹಾರ ಅಂತ ನಾನು ಏನು ತೋರಿಸ್ಕೊಡ್ತಾ ಇದ್ದೀನಿ, ಈ ಒಂದು ವಿದ್ಯೆಗೆ ಇದೇ ರೀತಿ ಮಾಡ್ಕೊಳ್ಳಿ. ಏನು ಮಾಡ್ತೀರಪ್ಪ ಅಂತಂದರೆ, ಅವ್ರ ಫೋಟೋಗೆ ಅವ್ರ ಹೆಸರು ತಗೊಳ್ಳಿ. ಏನು ಕಾರಣ, ನೀವು ಯಾವುದೋ ಒಂದು ಕಾರಣ ಇರುತ್ತೆ, ಆ ಕಾರಣವನ್ನು ಇಲ್ಲಿ ಬರ್ಕೊಳ್ಳಿ. ಯಾವ ಕಾರಣಕ್ಕಾಗಿ ನಾನು ಆ ಶತ್ರುವನ್ನು ಸಂಹಾರ ಮಾಡಬೇಕು ಅಂತ ನೀವು ಏನು ಅಂದ್ಕೊಂಡಿದ್ದೀರ ಆ ಕಾರಣನ ಇಲ್ಲಿ ಬರ್ಕೊಳ್ಳಿ. ನೀವೇನು ಕಾರಣ ಕೊಡ್ತೀರಾ ಆ ಕಾರಣ ಬರ್ಕೊಳ್ಳಿ. ಬರೆದು ತಾಯಿ ಕಾಳಿಕಾ ದೇವಿಗೆ ಕಾಳಿಕಾದೇವಿಗೆ ನೀವು ಸಂಕಲ್ಪ ಮಾಡ್ಕೊಳ್ಳಿ. ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಏನಂತ ಮಾಡ್ಕೋತೀರಾ? ಈತ ನನಗೆ ಈ ರೀತಿ ಒಂದು ತೊಂದರೆ ಕೊಟ್ಟಿದ್ದಾನೆ, ಹಾಗಾಗಿ ನಾನು ನಿನ್ನ ಒಂದು ಪಾದದ ಬಳಿ ಬಂದು ನಾನು ನಿಮ್ಮ ಹತ್ರ ಒಂದು ಕೇಳ್ಕೊತಾ ಇದ್ದೀನಿ, ನನಗೆ ಈ ಥರ ಒಂದು ನನ್ನ ಕೆಲಸ ಆಗಬೇಕಾಗಿದೆ ಅಂತ ದೇವರ ಹತ್ರ ಒಂದು ಸಂಕಲ್ಪ ಮಾಡಿಕೊಂಡು ಶುದ್ಧವಾಗಿದ್ಕೊಂಡು ಈ ಒಂದು ಇದು ಮಾಡ್ಕೋಬೇಕು. ಹಾಗೆ ಈ ವೈರಿ ಹೆಸರನ್ನ ನೀವು ಬರೆದಾದಮೇಲೆ ನೀವು ವೈರಿ ಎಡಗಾಲಿನ ಮಣ್ಣು ಹಿಡ್ಕೊಳ್ಳಿ. ಎಡಗಾಲಿನ ಮಣ್ಣಿದ್ರೆ ತುಂಬ ಒಳ್ಳೆಯದು. ಸ್ಮಶಾನದಲ್ಲಿರುವ ಒಂದು ಮಣ್ಣು, ಸ್ಮಶಾನದಲ್ಲಿ ಯಾವುದೋ ಒಂದು ಮಣ್ಣು, ಸ್ವಲ್ಪ ಮಣ್ಣು ತಗೊಳ್ಳಿ, ಅವನ ಎಡಗಾಲಿನ ಮಣ್ಣು ತಗೊಳ್ಳಿ. ಎಲ್ಲ ಎಡಗಾಲಿನ ಮಣ್ಣು ಈ ಅವನ ಫೋಟೋದಲ್ಲಿರುವಂಥ ಎಡಗಾಲಿನ ಅವನ ಮಣ್ಣು ತಗೊಂಡು ಈ ಅವನ ಫೋಟೋ ಮೇಲೆ ಹಾಕ್ತಾ ಒಂದು ಸ್ವಲ್ಪ ನೀವೇನು ಮಾಡ್ತೀರಪ್ಪ ಅಂದರೆ ಕುಂಕುಮವನ್ನು ಇದೇ ರೀತಿ ಕುಂಕುಮವನ್ನು ಹಾಕ್ಕೊಂಡು ಏನು ಮಾಡ್ತೀರಾ ಅಂದರೆ ಒಂದು ಮಂತ್ರ ಇದೆ, ಕಾಳಿ ಮಂತ್ರ. ಆ ಮಂತ್ರವನ್ನು ನಾನು ಈಗ ಹೇಳ್ತೀನಿ, ನೀವು ಅದನ್ನು ನಿಧಾನವಾಗಿ ಬರ್ಕೊಂಡು ನೀವೊಂದು ತಂತ್ರವನ್ನು ನೀವು ಮಾಡಿಕೊಳ್ಳಿ. ಏನು ಮಂತ್ರಪ್ಪ ಅಂದರೆ ಅದು ಓಂ ನಮೋ ಭಗವತಿ ರುದ್ರಶಕ್ತಿ ತ್ರಿಕಾಳಾಂತಿಕೆ ಕಾಳಿ ಮಹಾಕಾಳಿ ಅಂತ ಬರೆದು ಅಲ್ಲಿ ಮಹಾಕಾಳಿ ಅದು ಒಂದು ಹೆಸರು, ಆ ಹೆಸರು ಬರ್ಕೊಳ್ಳಿ, ಮಾರಣಾಂತಿಕೆ ಅಂತ ಬರೀರಿ, ಆಯಿತಾ? ಆ ಮಂತ್ರವನ್ನು ನಾನಿಲ್ಲೇ ಬರ್ಕೊಡ್ತೀನಿ. ಕಾಣಿಸಿದ್ರೆ ಬರ್ಕೊಳ್ಳಿ. ಇಲ್ಲಿ ನಾನು ಯಾವುದೋ ಮಂತ್ರಗಳನ್ನ ಯಾವುದು ಬರೆದು ತೋರಿಸಲ್ಲ ಸಾಮಾನ್ಯವಾಗಿ. ಕಾರಣ ಏನಂದರೆ ನಿಮಗೆ ಅರ್ಥ ಆಗಲ್ಲ ಅಂತ ಎಷ್ಟೋ ಜನ ನನಗೆ ಹೇಳಿದ್ದೀರ. ಹಾಗಾಗಿ ಈ ಒಂದು ಮಂತ್ರವನ್ನು ಬರ್ಕೋತಾ ಇದ್ದೀನಿ. ಓಂ ನಮೋ ಭಗವತಿ ರುದ್ರಶಕ್ತಿ, ಕಾಣಿಸ್ತಿದೆ ಅಂತ ಅನ್ಕೊತೀನಿ, ತ್ರಿಕಾಳಾಂಚಿಕೆ, ತ್ರಿಕಾಳಾಂಚಿಕೆ ಅಂತ ಬರ್ಕೊಂಡು ಮತ್ತೆ ಇಲ್ಲಿ ಕಾಳಿ ಅಂತ ಹಾಕೊಳ್ಳಿ, ಮತ್ತು ಇಲ್ಲಿ ಮಹಾಕಾಳಿ. ಈ ಮಹಾಕಾಳಿ ಅಂತ ಆದಮೇಲೆ ಹೆಸರು ಬರ್ಕೊಳ್ಳಿ ಅಂದಲ್ಲ, ಆ ಶತ್ರುವಿನ ಒಂದು ಹೆಸರನ್ನ ಇದನ್ನು ಬರ್ಕೊಳ್ಳಿ. ಆ ಶತ್ರು ಹೆಸರು ಬರ್ಕೊಳ್ಳಿ. ಈ ಬ್ರ್ಯಾಕೆಟ್ ನಾನೇನು ಬರ್ದೀನಿ ಇಲ್ಲಿ, ವೈರಿ ಮಾರಣಾಂತಿಕೆ, ಈ ರೀತಿ ಬರಬೇಕು. ಮಾರಣಾಂತಿಕೆ ಅಂದರೆ ಅವನು ಮರಣ ಹೊಂದ್ತಾನೆ ಈ ಒಂದು ತಂತ್ರದಿಂದ. ಈ ಒಂದು ಕುಂಕುಮವನ್ನು ಹಾಕಿ, ಅವನ ಎಡಗಾಲಿನ ಮಣ್ಣನ್ನು ಹಾಕಿ, ಈ ಒಂದು ಪೇಪರ್ ಏನಿರುತ್ತೆ ಅವನ ಫೋಟೋ ಮೇಲೆ ಹಾಕಿರುವಂಥದ್ದು ಮತ್ತು ಆ ಮಣ್ಣು ಎಲ್ಲವನ್ನು ತಗೊಂಡೋಗಿ ನೀವು ಈ ಒಂದು ಪೇಪರ್ನ ನೀವು ಮಂತ್ರ ಒಂದು ಸೊಮ್ಮೆ ಮತ್ತೊಮ್ಮೆ ನೋಡ್ಕೊಳ್ಳಿ. ಎಲ್ರಿಗೂ ಕಾಣಿಸ್ತಿದೆ ಅಂತ ಅಂದ್ಕೊತೀನಿ. ಈ ಒಂದು ಮಂತ್ರವನ್ನು ನೀವು ಪಠನೆ ಮಾಡಿ ಏನು ಮಾಡ್ತೀರಪ್ಪ ಅಂದರೆ, ಈ ಒಂದು ಅವನ ಮಣ್ಣು ಮತ್ತು ಒಂದು ಕುಂಕುಮವನ್ನೆಲ್ಲ ಇಟ್ಟು ಈ ಒಂದು ಪೇಪರ್ನ ನೀಟಾಗಿ ಮಡ್ಚಿಕೊಂಡು ನೀವು ಇದನ್ನು ತಗೊಂಡೋಗಿ ಸ್ಮಶಾನದಲ್ಲಿ ಒಂದು ಮರದ ಕೆಳಗಡೆ ಇದನ್ನು ಸುಡಬೇಕು. ಇದನ್ನು ಸುಟ್ಟುಬಿಟ್ಟು ನೀವು ಒಂದು ಇದನ್ನು ನೀವು ಸುಟ್ಟುಬಿಟ್ಟು ಅಲ್ಲಿ ತಿರುಗು ನೋಡದ ರೀತಿ ಒಂದು ಮೂರು ದಾರಿನಲ್ಲಿ ಒಂದು ನಿಂಬೆಹಣ್ಣು ತೆಗೆದು ನಿಮ್ಮ ಮುಖದಿಂದ ಒಂದು ಎಳೆ ತೆಗೆದು ಅಲ್ಲಿ ಒಂದು ನಿಂಬೆಹಣ್ಣು ಹೊಡೆದ್ಬಿಟ್ಟು ಬನ್ನಿ. ಅವನು ಎಂಥ ಶತ್ರು ಆಗಿದ್ರೂ ಕೂಡ ಅವನು ಮಾರಣಾಂತಿಕವಾಗಿ ಏನೋ ಒಂದು ಆಗುತ್ತೆ. ನಾವು ಅದನ್ನು ಹೇಳ್ಬಾರ್ದು. ಈ ಒಂದು ತಂತ್ರ ಮಾಡಿ. ಹಾಗೆ ಯಾರಿಗೆಲ್ಲ ಸಮಸ್ಯೆಗಳಿದೆ, ಈ ತಂತ್ರ ಮಾಡಲಿಕ್ಕೆ ಎಲ್ಲರಿಗೂ ಧೈರ್ಯ ಬೇಕು. ಯಾರಿಗೆಲ್ಲ ಧೈರ್ಯ ಇರಲ್ಲ, ಕೆಲವ್ರಿಗೆ ಕಷ್ಟಗಳಿರುತ್ತೆ. ಹಾಗಾಗಿ ನೀವೇನು ಮಾಡ್ತೀರಪ್ಪ ಅಂದರೆ, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಮ್ಮ ಒಂದು ನಂಬರ್ಗೆ ಒಂದು ಕರೆ ಮಾಡಿ. ನಿಮ್ಮ ಸಮಸ್ಯೆ ಏನೇ ಇದ್ರೂ ಖಂಡಿತ ನಾವು ನಿಮಗೆ ಬಗೆಹರಿಸ್ಕೊಡ್ತೇನೆ. ಎಲ್ರಿಗೂ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ನೋಡ್ತಿರೋರೆಲ್ಲ, ಹೊಸ್ದಾಗಿ ನೋಡ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಶೇರ್ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆ ಏನೇ ಇದ್ದರೂ ಕೂಡ ನನಗೊಂದು ಕಾಲ್ ಮಾಡಿ ತಿಳಿಸಿ. ಧನ್ಯವಾದಗಳು.